ಅಯ್ಯವ್ವ, ನೀನಾ? ಇನ್ಯಾರೇ ಬರ್ತಾರೆ, ಇನ್ಯಾರು ಬರ್ತಾರೆ? ಹಾಂ, ನೀನು ಅಂತವ್ನ ಹೋಗಿ ಮದುವೆ ಆಗಿದ್ದಲ್ಲಿ ಅವನೇ ಬೀದಿ ಬೀದಿ ಸುತ್ಕೊಂಡು ನಾಯಿ ಥರ ಅವನೇ ಅಂತವನ ಹತ್ರ ಹೋಗಿ ಅದೇನೇ ತಿಂತೀಯ ನೀನು? ಎರಡು ಕೈಲು ಬಾಚ್ಕೊಂಡು ತಿನ್ಬೇಕು ನೋಡು, ಅಂತ ಪರಿಸ್ಥಿತಿ ಬರುತ್ತಲ್ಲ ನೋಡಿ ನಿನಗೆ. ಹಾಂ, ನಿಮ್ಮ ಅಪ್ಪಗೆ ಗೊತ್ತಿದ್ರು ಮಾತಾಡ್ತಿಲ್ಲ ಅಂದ್ರೆ ಹಾಂ ಎಷ್ಟು ಬೇಸತ್ತೋಗಿರ್ತಾರೆ ಹೇಳೋ ನಿಮ್ಮಪ್ಪ. ನಿಮ್ಮ ಅಕ್ಕ ನೋಡಿದ್ರೆ ಹಾಂ ನಾವೇ ಮದುವೆ ಮಾಡಿಕೊಟ್ಟು ಅಲ್ಲಿ ನೋಡಿದ್ರೆ ಅನ್ಭವಿಸ್ತಾವಳೆ, ನೀನು ನೋಡಿದ್ರೆ ಈ ಥರ ಮಾಡ್ಕೊಂತೀಯ, ನಂಗೆ ಎಷ್ಟೇ ಸಂಕಟ ಆಗಬೇಕು.
ಅಯ್ಯಯ್ಯೋ, ನಮ್ಮ ಅತ್ತೆ ಬಂದವ್ರೆ. ಮಗಳನ್ನ ಎತ್ತಕೊಂಡು ಹೋಗ್ಬೇಕಾರೆ ಏನೂ ಅನ್ನಿಸ್ಲಿಲ್ಲ. ಅಯ್ಯೋ, ಇವ್ರ ಎದುರು ನಿಂತ್ಕೊಳಕ್ ಭಯ ಐತೈತಲ್ಲಪ್ಪ. ಭಯ ಪಡಬಾರ್ದು ಪಡಬಾರ್ದು. ಅತ್ತೆಮ್ಮ ಚೆನ್ನಾಗಿದ್ದೀರಾ? ನಿಮ್ಮ ಮಗಳು ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದ್ರಾ? ಬನ್ನಿ ಅತ್ತೆ, ಮನೆಗೆ ಹೋಗೋರಂತೆ. ಓಹೋ, ಏನಲ್ಲ ಜನಾರ್ದನ, ಅತ್ತೆಮ್ಮ ಪತ್ತೆಮ್ಮ ಅಂತ ಕುತ್ಕೊಬಿಟ್ಟು. ಏ ಏನಮ್ಮ ಪಾರ್ವತಮ್ಮ, ಏನು ಫುಲ್ಲು ಜೋರೆ ಅಳಿಯನ್ ಮಾತುಕತೆ?
ಓಹೋ, ಇವನ ಬದ್ ಬಂದ ಅಲ್ಬೀರ್ ಅಲ್ಬೀರ್ಕಂಡು ಯಾವಾಗಲೂ ಮುರತ್ತಲ್ಲ ಕಿರ್ದು ಬಿಡ್ತಾನೆ. ಹಾಂ, ನಿನ್ನಲ್ಲಿ ನೋಡಿ ಬಡಿಯೋರು ಯಾರು ಇಲ್ಲ ನಾ ನೋಡ. ಹಾಂ, ಮುರತ್ತಲ್ಲಿ ಕಿರಿದಂಗ ಕಿರಿತಿ. ಆಕೇನು ಮದುವೆ ಆಯ್ತಿದ್ಯೋ, ಆಕೆ ಅಂತೂ ಇನ್ನೂ ಜೋರಲ್ಲಿ ಕಿರಿತಾಳೆ. ಗಂಡಂಗು ಇಡ್ತೀವಿ, ಇನ್ನೇನು ಕಿರಿಯಕ್ಕೂ ಬರಕಿಲ್ಲ, ಬರೀ ಅಲ್ಲಿ ಕಿರಿರಿ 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 ಅಷ್ಟೇ ಅಲ್ಲ.
ನಾನು ಎಲ್ಲಿ ನೋಡಿದ್ರೆ ನಿಂಗೆ ಯಾಕೆ ಅಷ್ಟೊಂದು ಭಯ, ಯಾಕೆ ಅಷ್ಟೊಂದು ಭಯ? ಪಾರ್ವತಮ್ಮ, ರಾಜ್ಕುಮಾರ್ ಪಂಗೆ ಹೇಳ ಹೇಳು. ಹಾಂ, ಹೋಗಿ ಹೇಳ್ಬಿಟ್ಟು ಬರೋದು. ಸುಂದ್ರ ನಾನು ನೋಡಲ್ ಕಿರಿತಾನೆ, ನಾನು ನೋಡಲ್ ಕಿರಿತಾನೆ ಅಂತ ಹೋಗಿ ಹೇಳ್ ಬರೋದು. ಬಾರೇ ಸಿಂಚು, ನಿಮ್ಮಮ್ಮ ರೇಗಕ್ಕೆ ಮುಂಚೆ ಓಡೋಗೋಣ ಬಾರೇ. ಯಾಕೆ ಬೇಕು ಆಮೇಲೆ ಸುಮ್ಮನೆ ರೇಗ್ತಾಳೆ ನಿಮ್ಮಮ್ಮ, ಬಾರೇ.
ನಮ್ಮಮ್ಮ ಒಂದಿನನೂ ರೇಗಿಲ್ಲ ಗೊತ್ತಾ ಜನಾರ್ದನ. ಈ ಥರ ರೇಗಿದ್ರೆ ಎಷ್ಟು ಇನ್ಸರ್ಟ್ ಆಗುತ್ತೆ ಹೇಳು. ನಮ್ಮಮ್ಮ ಒಂದಿನಕ್ಕೂ ನಮ್ಮನ್ನು ಬೈದಿಲ್ಲ ಗೊತ್ತಾ. ಈ ಥರ ಬೈತಾನೆ ಇದ್ರೆ ಯಾವ ಥರನೋ.
ಈ ಸುಬ್ಬಿ ಒಂದು ಮಗು ಆಗೋವರೆಗೂ ಬೈತಾರ, ಆಮ್ಯಾಗ ಬೈಯಕ್ಕಿಲ್ಲ ಬಾ ಸುಮ್ಕ. ಇಲ್ಲ ಅಂದ್ರೆ ಇಲ್ಲೇ ಬೈಸ್ಕೊಂತ ನಿಂತಿರ್ಬೇಕಾಗುತ್ತೆ. ಬಾ ಬಾ ಓಡೋಣ ಬಾ.
ನೀನಂತೂ ಏ ತುಸ್ಪೋಲಿ ಆಗ್ಬಿಟ್ಟಿದ್ಯಪ್ಪ, ನಡಿ ಹೋಗೋಣ ಆಯಿತು. ಹ್ಞೂ, ನಮ್ಮಮ್ಮ ಎಲ್ಲಿ ಹೊಡೆದೇ ಬಿಡ್ತಾರೇನೋ ಅನ್ಕೊಂಬಿಟ್ರೆ ನಾನು. ನೋಡಿದ ತಕ್ಷಣ ನೀನು ಹಿಂದೆ ಬಂದಾಗ ಸ್ವಲ್ಪ ಧೈರ್ಯ ಬಂತು. ಇಲ್ಲ ಅಂದಿದ್ರೆ ನಿನ್ನ ಜೊತೆ ಬರ್ದಾಗ ನಾನು ಒಬ್ಬಳೇ ಬಂದ್ಬಿಟ್ಟಿದ್ರೆ ನಮ್ಮಮ್ಮ ಕೈಲಿ ಚಪ್ಪಲಿ ತೊಗೊಂಡೇ ಹೊಡ್ಸ್ಕೊಂತಿದ್ದೆ ನೋಡು.
ಪೋಲಿ ಆಟ ಇದ್ರೆ ಕಡೆ ಮಕ್ಕಳಾಗದು ಬಾ. ಪೋಲಿಯಾಗೇ ಇರ್ಬೇಕು ಯಾವತ್ತು ನಿನ್ನ ಜೊತೆ ನಿನ್ನ ಮುದ್ದು ಬಾ.
ನೋಡು ನೋಡು ನೋಡು, ಓಡೋಗ್ಬಿಟ್ರು ನೋಡಲ್ಲ. ಹಾಂ, ನಾನೇನೋ ಮಾತಾಡ್ತಿದ್ದೆ ನನ್ನ ಮಕ್ಕಳ ಜೊತೆಗೆ, ಬಂದು ಅದ್ಗರ್ಸ್ಬಿಟ್ಟಲ್ಲ ಮೂದೇವಿ ನೀನು. ಇವನು ಹೊಡ್ದ ನಡ್ರೂಡಾಗ್ಬಿಟ್ಟು ಹೋಗೋದಂದ್ರೆ ಇವೇ ಈ ಹುಡುಗರು. ಹಾಂ, ಎಲ್ಲ ಬರೀ ತಂದಿಟ್ಟು ತಮಾಷೆ ನೋಡ್ತಾವೆ. ಇವು ಯಾಕೆ ಹಿಂಗೆ ಆಡ್ತಾವೆ ಈ ಹುಡುಗರು? ಯಪ್ಪ, ನನ್ನ ಮಕ್ಳ ಜೊತೆ ನಾನು ಮಾತಾಡ್ತಿದ್ರು ಬಂದು ಮಾತಾಡ್ಸಿ ಅವ್ರು ಓಡೋಗೋ ಥರ ಮಾಡಿ ಇವನು ಓಡೋಗ್ಬಿಟ್ಟ. ಅಣ್ಣ ಚಂದವ ನಾಳೆ ತಂಗಿಯೇ ನೋಡಬೇಕು, ತಂಗಿಯ ಚಂದವ ನಾಳೆ ಅಣ್ಣನೇ ನೋಡಬೇಕು, ಅಪ್ಪ ಮಗನಿಗೊಬ್ಬಳೇ ಹೆಂಡತಿಯಾಗಿರಬೇಕು, ಅವ್ವ ಮಗಳಿಗೊಬ್ಬನೇ ಗಂಡನಾಗಿರಬೇಕು, ಸಿದ್ದಯ್ಯ ಸ್ವಾಮಿ ಬನ್ನು.
ಓಹೋ, ಕಂಟಿ ಏನ್ರು ತಾನೇ ಈಕೆ. ಹಾಂ, ಕಂಟಿ ಹೊಡಿಯೋದು ಹಿಡ್ದವನೆ, ಸರಿಯಾಗಿರೋದು ಹಿಡ್ದವನೆ. ನಾವು ಒಂಚೂರು ಬೀಟ್ ಹಾಕು. ಹೆಂಗೆ ಬೀಟ್ ಹಾಕೋದು ಏನು ಎತ್ತ ಒಪ್ಕೊಂತಾಳ? ಹಾಂ, ಮೊದಲಿಗೆ ಬಂದಿರೋಳು ಒಪ್ಕೊಳ್ದಂಗಿರ್ತಾಳ. ನಾನು ಇಷ್ಟು ಚೆನ್ನಾಗಿದ್ದೀನಿ ಕಂಟಿಗಿಂತನೂ ನನ್ನ ಒಪ್ಕೊಳ್ದಂಗಿರ್ತಾಳ. ಮೇರಾ ಸಪ್ಪನ್ನ ಕಿರಾಣಿ ಕಬ್ಬು ಆಯಾಗಿತ್ತು. ಏಯ್ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಈ ಕೆಟ್ಟಡ್ಕ ಎದಕ್ಕೋ ಎದಕ್ಕೋ ಆಡೇಳ್ತಿ ಈ ಥರ? ಹಾಂ, ಒಂಚೂರು ಅರ್ಥ ಆಗಲ್ವೇನೋ? ಹಾಂ, ರೋಡಲ್ಲಿ ಹೆಣ್ಮಕ್ಳು ಹೋಗ್ತಿದ್ರೆ ಒಳ್ಳೆ ಕೆಟ್ಟಡ್ಕಂಗೆ ಆಡ್ತೀಯಲ್ಲ, ನಿಂಗೆ ಇಷ್ಟು ಬುದ್ಧಿ ಇಲ್ಲ, ಗೊತ್ತಾಗಲ್ಲ? ಕೆಟ್ಟಡ್ಕನೆ ನೀನು, ಥು, ರಾಕ್ಷಸ.
ನೀನು ಅಂದವ್ರು ಯಾರು? ನೀನು ಇವಾಗ ಆಂಟಿ ಆಗಿದ್ದಿ. ಹಾಂ, ಏಟ್ ಚೆನ್ನಾಗಿದ್ದಿ ಗೊತ್ತಾ? ಈ ಥರ ಟಿ ಶರ್ಟ್ ಹಾಕಂದು ಈ ಥರ ಚಡ್ಡಿ ಹಾಕಂದು ಹೋಯ್ತಾ ಇದ್ರೆ ಮಗು ಆಗಿರೋಳು ಅನ್ನೋದು ಕಾಣ್ಸಕ್ಕಿಲ್ಲ ನೋಡು. ನಿನಗೆ ಮಗು ಆಗೈತಾ? ನಿನಗೆ ಹುಡುಗ್ರವ?
ಹಾ, ನಾನೇನು ಇನ್ನ ಹುಡುಗಿ ಅಂದಂಗೆ ಕಾಣ್ತೀನಿ, ಆದ್ರೆ ನೀನೇ ಮುದಿಯ ಕಣ್ಣಂಗೆ ಕಾಣ್ತಿದ್ಯಲ್ಲ. ನಿನ್ನ ಮುಖನ ಯಾವತ್ತಾರು ಕನ್ನಡಿಯಾಗ ನೋಡ್ಕೊಂಡಿಯಾ? ನಿಮ್ಮ ಅಪ್ಪನೇ ಒಂಚೂರು ಪರವಾಗಿಲ್ಲ, ಈಗಲೇ ಯಾವ್ದಾರ ಹೆಣ್ಮಕ್ಳು ಒಂದು ಹೆಣ್ಣು ಮಗುನ ಬೀಟ್ ಹಾಕ್ಬಿಟ್ರೆ ಮದುವೆ ಮಾಡ್ಕೊಂಡ್ ಬರುವಂಗವನೆ. ನೀನೊಳೆ ಮುದಿ ತಾತಿದ್ದಂಗಿದ್ಯಲ್ಲ.
ಇವಕ್ಕೇನಪ್ಪ ಹಿಂಗಂತಾಳ? ನಾನು ಮುದಿ ಇದ್ದಂಗಿದ್ದಾನೆ, ನಮ್ಮಪ್ಪನೇ ಬೀಟ್ ಹಾಕೊಂಬರ್ತಾನೆ. ಈಕೆ ಏನಪ್ಪ ಎನ್ನಕತ್ತಿರೋದು? ಅಯ್ಯಯ್ಯೋ, ಇವಳಿಗೆ ನುಚ್ಚಿ ಚಿಡ್ದೈತ ಹೆಂಗ? ಆದರೂ ನಾನು ಮುದಿನಂಗಿದ್ದೀನಿ ಅಂತೇಳಿ ನಾನು ಅಂದ ಚಂದ ಹೋಗ್ಲತ್ತಿ ಅಂದ್ರೆ ನಿನಗೆ ನನ್ನ ಮೇಲೆ ಆಸೆ ಐತಿ. ಹಾಂ, ನನಗೂ ನಿನ್ನ ಮೇಲೆ ಆಸೆ ಐತಿ. ಹಾಂ, ನೋಡು, ಬೀಟ್ ಹಾಕತ್ತೀನಿ. ನನ್ನನ್ನು ಲವ್ ಮಾಡ್ತೀಯಾ? ಏನಂತ ಕಾಯಿ, ಏನಂತ ಕಾಯಿ ಒಂದು ಯಾಕೋ ಬಂದವನ ಕೆಟ್ಟಡ್ಕ ಹಿಂದೆ. ಏಯ್ ಏಯ್ ಗಂಗಾಧರ, ಎದಕ್ಕಲ ಬಂದಿ? ಹಾಂ, ನಿಮ್ಮ ಅಪ್ಪನ ಕೂಗ್ಲೇನಾ? ಹೇ ಬುಡ್ಡಿ ಮಗನ, ಇಬ್ರು ಲವರ್ಸ್ಗಳು ಮಾತಾಡ್ತಿದೀವಿ ಅಂದಾಗ ನೀನು ಎದಕ್ಕೆ ಮಾತಾಡ್ತಿ? ಎದಕ್ಕಲ್ಲ ಮಾತಾಡ್ತಿ? ದುಃಖಂತ ಒದ್ದಾಬಿಡ್ತೀನಿ ನೋಡ. ಓ, ನನ್ನ ಹತ್ರ ಮಾತ್ಕಿತ್ತಾಡಿ ಅಂದ್ರ. ಎದಕ್ಕೆ ಹೊಡೆದೆ, ಎದಕ್ಕೆ ಹೊಡೆದೆ ನನ್ನ ಕೆನ್ನೆಗೆ? ನನ್ನ ಕೆನ್ನೆ ಹೊಡೆಯೋಷ್ಟೇ ಧೈರ್ಯ ಬಂದ್ಬಿಟ್ಟೈತೆ. ಊರ್ ಗೌಡನ್ ಮಗ ಕಣೋ, ಊರ್ ಗೌಡನ್ ಮಗ ನಾನು. ನನ್ನ ಕೆನ್ನೆಗ ಹೊಡಿತೀಯೇನ? ನಿನ್ನನ್ನು ಮಾತ್ರ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಸುಳ ಮಗನ. ಇವತ್ತು ಬಿಟ್ಟು ಗಿಟ್ಟಿನ ಅಂತ ತಿಳ್ಕೊಂಬಿಡ್ ನಿನ್ನ. ಏ ಬೊಡ್ಡಿ ಮಗನ, ನಿನ್ನ ಊರ್ ಲೌಡ ಯಾವ ಊರ್ ಲೌಡನ್ ಮಗನಾರು ಆಗಿರು ನಾನು ತಲೆಗ ಹಚ್ಕೊಳಕಿಲ್ಲ. ಹಿಡ್ಕೊಂಡು ಜುಟ್ಟಲ್ಲಿ ಜುಂಗಲಗ ತರ್ದಂಗೆ ತರ್ದು ಬಿಡ್ತೀನಿ ನೋಡಿ ನಿನ್ನ. ಓ ಅಯ್ಯ ಹೆಣ್ಮಗ ಏನೋ ತಿರ್ಗಾಡ್ಕೊಂಡ್ ಬಂದೈತಿ, ಏನೋ ಯಾರ ಮನೆ ತಕ ಹೋಯ್ತಿತ್ತೇನೋ, ರೋಡಾಗ ನಿಲ್ಸಿ ಹೆಣ್ಮಗಿನ ಹಿಂಗೆ ಮಾತಾಡ್ತೀರಾ? ಆಕಿ ನಮ್ಮ ಅಕ್ಕಂದೆ ಇನ್ನೊಂದ್ಸರಿ ಮುಟ್ಗಿಟ್ಟಿ ಆಕಿನ ಮಾತಾಡ್ಸಿ ಅಂದ್ರೆ ನೋಡ ಪರಿಣಾಮ ನೆಟ್ಕಿರಾಕಿಲ್ಲ, ಇಡೀ ಊರ್ನ ಸೇರಿಸ್ಬಿಡ್ತೀನಿ ಬೋಳಿ ಮಗನ. ಬಾರೆ ಬಾರೆ, ನಿನ್ನ ಗಂಡನ ಹತ್ರ ಹೇಳ್ತೀನಿ. ಹ್ಞೂ, ಈಕಿನ ನನ್ನ ಬಾ ನಾನು ಇಟ್ಕ ಅಂತ ಅಂತಿದ್ವು ಅಂತ ಹೇಳಿ ನಿನ್ನ ಗಂಡನ ಹತ್ರ ಹೇಳಿ ಸರಿಯಾಗಿ ಬಿಡ್ತೀನಿ ಬಾ. ನಿನ್ನ ಗಂಡ ಅಂತ ಮೊದಲೇ ಕೆಟ್ಟಾಡ್ಕ ಎಲ್ಲನೂ ಕೇಳ್ತಾನೆ, ಅವಾಗ ತಾನೇ ನಿನ್ ತಿಥಿ ಕಾಣಿಸೋದು. ಬಾರೇ ಬಾ ತೊಡ್ಗಾಲಿ. ಹಾಂ, ನಿನ್ನಿಂದ ನಾನು ಕೊಡಿಸ್ತಾ ಇಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಲ್ಲ ಬಾ.
ಅಯ್ಯೋ ಇವನೇನಪ್ಪ ಹಿಂಗಂತವನೆ? ನನ್ನ ಗಂಡ ದೀಟ ಇದನ್ನ ನಂಬ್ಕೊಂಡು ಹೊಡೆದಾಬಿಡ್ತಾನ. ಹ್ಞೂ, ಅವನು ಮೊದಲೇ ಹಂಗಿದ್ದ, ಇನ್ನು ಇವಾಗ ಕೇಳ್ಬೇಕಾ? ಇವನೇನಾರು ಹ್ಞೂ ಇಲ್ಲ ನಿನ್ನೆಂಟ್ರೆ ಕರೆದ್ಲು ಅಂತ ಸುಳ್ಳು ಹೇಳೋನಂದ್ರೆ ನನ್ನ ಗಂಡ ಬಿಡೋದು ನನ್ನ. ಅಯ್ಯೋ, ಏನಪ್ಪ ಮಾಡಲಿ, ಏನಪ್ಪ ಮಾಡಲಿ?
ಏ ಅಕ್ಕಂಗೆ ಏನೆಲ್ಲ ಇದ್ರು ಸ್ತೀ ತಿರ್ಗಲ್ಲ ಇತ್ತಕ ತಿರ್ಗಲ್ಲ. ಹ್ಞೂ, ನಾನೇ ಫೋನ್ ಹಚ್ಚಿ ಹೇಳ್ತೀನಿ ಇರೋ, ನಿನ್ಗೊಂದು ಗತಿ ಕಾಣಿಸ್ತೀನಿ ಇರು. ಹ್ಞೂ, ಕಂಟಿನ್ಯೂ ಕರಿತೀನಿ ಇರು ಒಂಚೂರು. ಕರಿಯಲ್ಲ ಕರಿ. ಹಾಂ, ಅವಳ ಗಂಡ ಏನು ಹೆಂಗ ಎತ್ತ ಅಂತ ನನಗೆ ಗೊತ್ತೈತಿ. ಹಾಂ, ನಿನ್ನ ಇದು ಮಾಡಲಿಲ್ಲ ಅಂದ್ರೆ ಕೇಳ್ಕ ಬೋಟಿ ಮಗನ. ಹಾಂ, ನಾನು ಅವಳನ್ನ ಮಾತಾಡ್ಸಿದ್ರೆ ನೀನು ಬಂದು ನನ್ಗೆ ಹೊಡಿತೀಯ, ನನ್ನ ಕಪ್ಪಲ್ಕ ನಿನ್ನೊಂದು ಬಿಟ್ಗಿಟ್ಟ ನೋಡ್ಬೇರು ಬೋಟಿ ಮಗನ.
ಅಲ್ಲ ಕಣೆ ನೇಹ, ಎರಡು ಹುಡುಗರನ್ನ ಬಿಟ್ಟು ಬಂದಿಯಾ? ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದಿ? ಈ ಎರಡು ಗಂಡು ಹುಡುಗರು ಎದಕ್ಕೆ ನಿಂತವ ಇಲ್ಲಿ? ಹೇ ಎದಕ್ಕಲ್ಲ ಸುಂದ್ರ, ಗಂಗಾಧರ, ಹೇ ಬೋಳಿ ಮಗನ, ನೀನ್ ಎದಕ್ಕೆ ಇಲ್ಲಿ ನಿಂತಿ? ಒದ್ದಿನಂದ್ರ ನೋಡು, ಎದಕ್ಕೆ ನಿಂತಿ ಇಲ್ಲಿ?
ಬಿಡಲ್ಲ ಬಿಡಲ್ಲ ತಿಕ್ಕಡ, ಎದಕ್ಲ ಜುಟ್ಟು ಹೇಳ್ತಿ? ಬಿಡಲ್ಲ. ಜುಟ್ ಕಿಟ್ಟು ಹೇಳ್ತಿ ಅಂದ್ರೆ ನೋಡು ಕಪಾಲ್ಕ ಓದ್ಬಿಡ್ತೀನಿ. ಬಿಡಲ್ಲ ಬಿಡಲ್ಲ.
ಇದೇ ಕಲ ಸುಂದರ, ಗಂಗಾಧರನ್ ಚುಟ್ಟ ಹಂಗಿಡ್ಕೊಂಡಿದ್ದಿ. ಗೌಡನ ಮಗನ ಏನ್ ಮಾಡಿದ್ನಲ್ಲ? ಎದಕ್ಕಲ್ಲ, ಎದಕ್ಕ ಮನೆ ಹಿಂಗಾಯ್ತಿತಿ? ಏನಾಯ್ತು ನಿನ್ಗೆ? ಎದಕ್ಕೆ ಹಿಂಗಾಯ್ತಿತಿ?
ಇವನ್ ಮಾಡಿರೋ ಕೆಲಸ ಒಂದ ಎರಡ ಅರ್ಚನಮ್ಮ. ಹಾಂ, ನಿನ್ನ ಸೊಸೆ ಒಯ್ತಿದ್ರ ರೇಗಿಸ್ತಾರ. ಹಾಂ, ನೀನು ನನಗೆ ಬೇಕು ಬಾ. ಹಾಂ, ಒಂದಿನ ಬೇಕು ಬಾ, ನಾನು ನೀನು ಲವ್ ಮಾಡಮ್ಮ ಬಾ. ಹ್ಞೂ, ನೀನು ಚೆನ್ನಾಗಿದ್ದಿ. ಹಾಂ, ಫಿಗರ್ ಮೇಂಟೈನ್ ಮಾಡಿದ್ದಿ. ನಿನ್ನ ಗಂಡ ನಿನ್ಗೆ ಏನು ಇತ್ತು ಕೊಡ್ತಾನೆ, ನಾನು ಮಾಡ್ತೀನಿ ಬಾ, ನಾನು ಸುಖ ಕೊಡ್ತೀನಿ ಬಾ, ಹಂಗ ಹಿಂಗ ಅಂತೇಳಿ ಜಗ್ಗಿ ಮಾತಾಡಿ ಅವಕ್ಕನ್ನ ಎಷ್ಟು ಗೋಳಾಡಿಸ್ತಾವನ ಗೊತ್ತೇನ ಇವನು?
ಏನ ಹಂಗಂದವನೆ ನನ್ ಸೊಸೆಗ? ಅಯ್ಯೋ ಮನ್ ಕಾಯೋಗ, ನಿನಗೆ ಬರಬಾರ್ದು ಬರ. ನನ್ನ ಸೊಸೆಗೆ ಈಟ್ ಮಾಡ್ಕಂತಿ ಏನೋ ಬೋಳಿ ಮಗನ ನೀನು. ಇರು, ನಿನ್ಗೆ ಐತಿ ಮಗನ, ಒಂಚೂರು ಇರು.
ಏ ಚಪ್ಪಲಿ ತಗೊಂಡು ಹೊಡೆಯಕ್ಕೆ ಬಂದಿ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ ನೋಡು. ಚಪ್ಪಲಿನ ಯಾರು ಹೆಣ್ಮಕ್ಳು ಹಂಗೆ ಇಟ್ಕೊಂಬಾರ್ದು. ಹಾಂ, ಬೇರೆಯವ್ರು ಹೊಡೆಯಕ್ಕೋ ಮುಂಚೆ ಯೋಚನೆ ಮಾಡಬೇಕು. ಎದಕ್ಕೆ ಇಟ್ಕೊಂಡು ಚಪ್ಪಲಿನ? ಬಿಡೇ ಬಿಡೇ, ಏ ಬಿಡಲೋ ತಿಕ್ಕಡ ಬಿಡೋ, ಚಪ್ಪಲಿ ಹೊಡ್ಸಕ್ ನಿಂತೀಯೇನೋ ಬಿಡೋ.
ಈ ಒನ್ಮ ಏನಪ್ಪ ಚಪ್ಪಲಿ ತಗೊಂಡು ಹಿಂಗೆ ಹೊಡಿತಾವಳೆ, ನನಗೆ ಇವತ್ತು ಉಳ್ಗಾಲಿಲ್ಲ ಅನ್ಕೊಂತೀನಿ.
ಬಡ್ಡಿ ಮಗನ, ನನ್ನ ಸೊಸೆ ನನ್ನ ಸೊಸೆನೇ ಇಲ್ದಿರೋದೆಲ್ಲ ಮಾತಾಡ್ತೀಯೇನ ನೀನು? ಹಾಂ, ತುಳ್ದ ಸಹಿಸ್ಬಿಡ್ತೀನಿ ನೋಡು. ಓ, ನನ್ನ ಸೊಸೆಗೆ ಏನಾರು ಮಾಡ್ತೀನಿ ಬಿಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದಿ ಅಂದ್ರೆ, ಹಾಂ, ನನ್ನ ಸೊಸೆ ಅಂದ್ರೆ ಏನು ತಿಳ್ಕೊಂಬಿಟ್ಟಿ? ಅಯ್ಯೋ ಸೂಳೆ ಮಗನ, ನಿನ್ನಂತ ಬೋಳಿ ಮಕ್ಳನ್ನ ಎರಡು ಜನ ಕಂಡಿಲ್ಲ ನಾವು. ನನ್ನ ಸೊಸೆಗೆ ಹಂಗಂತೀಯೇನ ನೀನು?
ಅವನ ಕೈಯಾಗೂ ಒಂದು ಚಪ್ಪಲಿ ಲೇಟ್ ತಿಂದಿದ್ದಿಲ್ಲ, ನಮ್ಮ ಅಪ್ಪನ ಸುಧಾ ಒಂದು ಏಟ್ ಹೊಡೆದಿದ್ದಿಲ್ಲ. ಈ ಪೊಡ್ಡಿ ನನಗೆ ಚಪ್ಪಲಿ ಹೊಡೆದ್ಲಲ್ಲ, ಸುಮ್ಮನೆ ಬಿಡಕ್ಕಿಲ್ಲ. ಇವ್ರ ಮನೆಯವ್ರನ್ನೆಲ್ಲ ಸುಮ್ಮನೆ ಬಿಡಕ್ಕಿಲ್ಲ. ಮಾಡ್ತೀನಿ ಮಾಡ್ತೀನಿ, ಸುಮ್ಕ ಬಿಡಕ್ಕಿಲ್ಲ, ಮಾಡ್ತೀನಿ ಒಂಚೂರು. ಸರಿಯಾಗಿ ಮಾಡ್ತಿದ್ದಿ ಕಣ ಅರ್ಚನಮ್ಮ. ಹಾಂ, ಅವ್ರಪ್ಪನ ಕರ್ಕೊಂಬಂದು ತೋರಿಸ್ಬೇಕಿತ್ತು ಚಪ್ಪಲಿ ನೋಡಿ ಅನ್ನ. ಅವ್ರಪ್ಪ ಇಲ್ಲೇ ಎಲ್ಲ ಬತ್ತಿನೇನೋ, ಇಷ್ಟೊತ್ತು ಕಾಲೇ ಬರ್ಬೇಕಿತ್ತು, ಬಂದಿಲ್ಲಲ್ಲ. ಹಾಂ, ಮತ್ತೆ ಸಂಜೆ ಒಂದು 4 ಗಂಟೆ ನಂಗೆ ತಿರ್ಗಾಡ್ಕೊಂಡ್ ಬರುವ, ಇನ್ನೂ ಬಂದಿಲ್ಲ ಬೋರ್ಡಿ ಮಗ. ಹಾಂ, ಬಂದ್ರೆ ಇಂಥ ನನ್ನ ಮಗಂಗೆ ಯಾಕಾರು ಜನ್ಮ ಕೊಟ್ಟು ಅಂತೇಳಿ ಅವನ ಚಪ್ಪಲಿ ತಗೊಂಡು ಹೊಡಿತಾನೇನೋ. ಥೂ ದರ್ಗಟ್ಟು, ಏಟು ಬುದ್ಧಿ ಕಲ್ತೀಯ ನೋಡ. ಹಾಂ, ದರಿದ್ರದಾನ ಒಡ್ಮಾಗಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಉದ್ಧಾರ ಆಗು. ಹಾಂ, ನಿಮ್ಮಪ್ಪ ನಿಮ್ಮವಂಗ ಒಳ್ಳೆ ಹೆಸರು ತಕೊಂಬ. ಪಾಪ ಆ ಚಿನ್ನಮ್ಮ ಬಂದಾಳ, ಆಕಿನೂ ಚೆನ್ನಾಗಿ ನೋಡ್ಕ. ಅದನ್ನ ಬಿಟ್ಟು ನೀನು ಇಂಥವೆಲ್ಲ ಮಾಡಿ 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 ಕೆಟ್ಟಾಡ್ಕೊಂತಾರ ಆಡಿದ್ರ.
ನನಗಂತೂ ಭಯ ಆಗ್ಬಿಟ್ಟಿತ್ತು ಕಣತ್ತೆ, ನೀವು ಎಲ್ಲ ನನ್ನ ನಂಬಲ್ವೋ ಅಂತೇಳಿ. ಇವಾಗ ಸ್ವಲ್ಪ ಧೈರ್ಯ ಬಂದಂಗಾಯ್ತು ನೋಡಿ. ನೀವು ನನ್ನ ನಂಬಿಲ್ಲ ಅಂದಿದ್ರೆ ನನ್ನ ಜೀವನ ಎದ್ದೇನೆ ಹೊಡೆದು ಹೋಗ್ತಿತ್ತು. ನಂಗೆ ಎಷ್ಟು ಭಯ ಆಗ್ತಿದೆ ಗೊತ್ತಾ ಅಮ್ಮ? ಇವನು ಬೇರೆ ಬಂದು ಇಲ್ಲ ಹಿಂಗೆ ಮಾಡ್ತೀನಿ ನೋಡು, ನಿನ್ನ ಗಂಡನ ಹತ್ರ ಇಲ್ದಿರೋದೆಲ್ಲ ಸುಳ್ಳು ಹೇಳ್ತೀನಿ, ನೀನೇ ಬಂದೆ ಅಂತ ಹೇಳ್ತೀನಿ ಅಂದ್ಬಿಟ್ಟು ಇಲ್ದಿರೋದೆಲ್ಲ ಸುಳ್ಳು ಹೇಳ್ತಿದ್ದೆ ಕಣತ್ತೆ. ಏನೇ ಹಾ, ನಿಮ್ಮತ್ತೆ ಮೊದ್ಲಿನ ಥರ ಅಲ್ಲ. ಹಾಂ, ಎಲ್ಲನೂ ಬುದ್ಧಿ ಕಂಡ್ಕೊಂಡಿವ್ನಿ ಇವಾಗ. ಹಾಂ, ಇವು ಯಾವನ ಬಂದು ನಿನ್ನ ಸೊಸೆ ಹಿಂಗೆ ಅಂದ್ರೆ ಯಾರು ನಂಬಿಡ್ತಾರ? ನಾವೇನು ಕಂಡಿಲ್ಲ ನನ್ನ ಸೊಸೆ ಏನು ಎತ್ತ ಅಂತೇಳಿ. ಒಬ್ರ ಜೊತೆ ಮಾತಾಡೋಕ್ಕಿಲ್ಲ, ಏನಿಲ್ಲ, ಒಂದು ಫೋನ್ ಮುಟ್ಟಕ್ಕಿಲ್ಲ, ಎಂಥದಿಲ್ಲ. ಹಾಂ, ತಾನಾಯ್ತು ನನ್ನ ಗಂಡ ಆಯ್ತು ಮನೆ ಮಕ್ಕಳಾಯ್ತು ಅಂದ್ಬಿಟ್ಟು ಕುಂತಾಳ ಅಂತೇಳಿ ಮೇಲೆ ಅನುಮಾನ ಪಟ್ಬಿಟ್ರೆ ನಾವು ನಂಬಿಡ್ತೀವ? ಯಾವುದೇ ಕಾರಣಕ್ಕೂ ನಂಬಕ್ಕಿಲ್ಲ. ನೀನು ಯೋಚನೆ ಮಾಡುವಂಥದ್ದು ಏನಿಲ್ಲ, ಸುಮ್ಕಿರು. ಹಾಂ.
ನಾನು ಅದೇ ಕಣ ಅರ್ಚನಮ್ಮ, ಹ್ಞೂ ನೇಹಕ್ಕಂಗೆ ಹೇಳಿದ್ದು ಎದ್ರಕ್ಕೆ ಹೋಗ್ಬೇಡ ಕಣಕ್ಕ. ಹ್ಞೂ, ನಿಮ್ಮ ಮತ್ತೆ ನಿನ್ನ ಗಂಡ ನಿನ್ನ ಪರವಾಗ ಅವ್ರೆ, ಯಾವುದಕ್ಕೂ ಅಂಜಬೇಡ ಸುಮ್ಕಿರು. ಹ್ಞೂ, ಇನ್ನೊಂದು ವರ್ಷಕ್ಕೆ ಹೋಗ್ಬಿಡ್ತೀನಿ ಅಂದ್ಬಿಟ್ಟು ಅವನಾದ್ರೂ ಕಂಟಿ ಆದ್ರೂ ಎಷ್ಟು ಜೀವ ಇಂಟ್ಕೊಂಡು ಕೈಯಲ್ಲಿ ಕೂತಾನೆ ಗೊತ್ತೇನ. ನನ್ನ ಮಕ್ಳು ಇಷ್ಟು ದಿನ ಬಿಟ್ಟು ಹೋಗ್ಬೇಕು ಅಂದ್ಬಿಟ್ಟು ನೇಹಕ್ಕೂ ಚೆನ್ನಾಗಿ ನೋಡ್ಕೊಂತಾರೆ. ನೇಹಕ್ಕ ಯಾವತ್ತೂ ದಾರಿ ತಪ್ಪಕ್ಕಿಲ್ಲ ಅಂದ್ಬಿಟ್ಟು ಕಂಟಿ ಅಣ್ಣಗೂ ಗೊತ್ತೈತಿ. ಇಂಥ ಕೆಟ್ಟ ಹುಡುಗ್ರು ಇರ್ತಾರಲ್ಲ ಬೀದಿಯಾಗ ಒಬ್ಬೊಬ್ರು, ಇಂಥವಿಂದನೇ ಮನೆ ಹಾಳಾಗೋದು. ಅದಕ್ಕೆ ಸರಿಯಾಗಿ ಬಡ್ದಿಯಾ ಬಿಡು ಅರ್ಚನಮ್ಮ ನೀನಂತೂ. ಬಡ್ದಿಲ್ಲ ಅಂದ್ರೆ ಇವನು ಬುದ್ಧಿ ಕಲಿತಿದ್ದಿಲ್ಲ ಕಣ. ಸರಿಯಾಗಿ ಕೊಟ್ಟಿ, ಇನ್ನೂ ಎರಡು ಕೊಡು ಕಪ್ ಕಪ್ಪಲ್ಕ.
ಓ, ಕೊಡ್ದಂಗಿರ್ತೀನಿ ಏನ? ನನ್ನ ಸೊಸೆ ಬಗ್ಗೆ ಕೆಟ್ಟಂಗೆ ಮಾತಾಡ್ತಾನ. ಹಾಂ, ಕೆಟ್ಟಡ್ಕ ಇವನು, ಕೆಟ್ಟಡ್ಕ ಮಿಟ್ಬಿಡ್ ಸುಳ್ಳ ಮಗ. ಹ್ಞೂ, ನನ್ನ ಸೊಸೆ ಎಂತೇಳು ಏನು ಎತ್ತಂತ ನಮ್ಗೆ ಗೊತ್ತೈತಿಕಲ್ಲ. ನೀನು ನೂರು ಹೇಳಿದ್ರು ನಾನು ನಂಬಕ್ಕಿಲ್ಲ. ಹಾಂ, ತಿಳ್ಕೊಂಬಿಡೋದು ನಾನು ಏನೋ ನಂಬಿಡ್ತಾರೆ ಬಿಟ್ಬಿಡ್ತಾರೆ ಅಂದ್ಬಿಟ್ಟು ತಲೆಗೆ ಇಟ್ಕೊಳಕ ಹೋಗ್ಬೇಡ. ಹ್ಞೂ ಹ್ಞೂ, ಸುಭದ್ರ ಆಟ ಆಡ್ತಾನೆ, ಸುಭದ್ರ ನಾಟವ.
ಅದೇನೋ ಅಂತಾರಲ್ಲ, ರೋಡಲ್ಲಿ ಹೋಗೋ ಮಾರಿ ನಮ್ಮ ಮೈ ಮ್ಯಾಗ ಕೇಳ್ಕೊಳ್ಳೋದು ಅಂದ್ರೆ ಇದೆ ಅನ್ಸುತ್ತೆ. ರೋಡಾಗ ಅವಳು ಪಾಡ್ಗಳು ಹೋಯ್ತಿದ್ಲು, ಸುಮ್ಕ ಇರೋದು ಬಿಟ್ಬಿಟ್ಟು ಈ ಸುಂದ್ರನೋ ತಿಳ್ಕೊಂಡು ನನ್ನ ಮಗ ನನ್ನೇ ಪಾಲ ಮಾಡ್ತಾನೆ ಅನ್ಸುತ್ತೆ. ಫಸ್ಟ್ ಅವಳು ಇಡ್ತಿ ಬರಲಿ, ಅವಳು ಇಡ್ತೀನಿ, ನಾನು ಸರಿಯಾಗಿ ಮಾಡ್ತೀನಿ. ಹಾಂ, ನನ್ನಿಂದನೇ ಮಾಡ್ಬರ್ಬೇಕು ಅವಳು. ರೊಕ್ಕ ತೋರಿಸಿ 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 ನನ್ನ ಹತ್ರ ಸೆಲ್ಸ್ಕೊಂಡು ಈ ಸುಂದ್ರಂಗ ಹಾಂ ಹೆಂಗ ಬಗ್ನಿ ಗುಟ್ಟ ಇರ್ತೀನಿ ನೋಡ್ತಿರ್ಲಿ. ಬೋಡಿ ಮಗ ನನ್ಗೆ ಓಡಿಸ್ತಾನಲ್ಲ, ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ಇವತ್ತ ನಾಳಕ ಮದುವೆ ಆಯ್ತಾನ, ಆಲಿ ಆಲಿ. ಹಾಂ, ಹೇಳ್ಕೊಂಬತ್ತಿದ್ದ ಅವಳನ್ನ ಮದುವೆ ಆಯ್ತೀನಿ ಅಂತೇಳಿ. ಅವಳು ಬರ್ಲಿ ಊರಕ್ಕ, ಅವಳಿಗೆ ದುಡ್ಡನ್ನ ರುಚಿ ತೋರಿಸಿ ಅವಳನ್ನ ನನ್ನ ಕಡೆ ಹೇಳ್ಕೊಂಡು ನನ್ನ ಮಗಂಗೆ ಭಿಕ್ಷೆ ಐತ ಥರ ಮಾಡಿಲ್ಲ. ನನ್ನ ಹೆಸರು ಗಂಗಾಧರನೇ ಅಲ್ಲ. ಏನ ಜಾ ಸುಂದ್ರ ಸುಂದ್ರ ಅಂತಿದ್ದಿ, ಒದ್ದ ಬಿಡ್ತೀನಿ ನೋಡು ಸುಂದ್ರ ಪಂದ್ರ ಅಂದಿ ಅಂದ್ರ. ಹ್ಞೂ, ನನ್ನ ಹೆಸರು ಎದಕ್ಕೆ ಮಾತಾಡ್ತಿಲ್ಲ ಕೆಟ್ಟಡ್ಕ? ಹಾಂ, ನೀನು ಕೆಟ್ಟಡ್ಕ ಕೆಟ್ಟ ಸುಳ ಮಗನೇ. ಹಾಂ, ನನ್ನ ಹೆಸರು ಮಾತಾಡ್ತಾ, ನನ್ನ ಹೆಸರು ಮಾತಾಡೋ ಯೋಗ್ಯತೆ ಐತೆ ನಿನ್ಗೆ? ನೆಟ್ಟವಾಗಿ ಒಂದು ಹೆಂಡ್ತಿನ ಮದುವೆ ಮಾಡ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗು. ಹ್ಞೂ, ಮದುವೆ ಆಗಿರೋ ಅಕ್ಕ ತಂಗಿರೋ ಅಂತ ತಿಳ್ಕ. ಅದನ್ನ ಬಿಟ್ಟು ಅವ್ರನ್ನ ಕೆಟ್ಟ ದೃಷ್ಟಿಲಿ ನೋಡೋದು ಬಿಡು, ಕಣ್ಣಿಂಗ್ ಹೋಯ್ತವೆ ಸೊಳೆ ಮಗನ ನಿನ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ನನಗೂ ಏನೋ ಸೊಸೆ ಏನು ಅನ್ನೋದು ನನಗೆ ಅರ್ಥ ಆಗೈತಿ. ಹಾಂ, ಎಂತವಳು ಏನು ಎತ್ತ ಅಂತೇಳಿ. ಅವಳ ಬಗ್ಗೆ ಕೆಟ್ಟ ಮಾತಾಡ್ಬಿಟ್ರು ಅಂದ್ರೆ ನಾನು 100 ಮಂದಿ 100 ಹೇಳಿದ್ರು ನಂಬಕ್ಕಿಲ್ಲ. ಯಾಕಂದ್ರೆ ಆಕಿ ಏನು ಅಪ್ರಂಜಿ ಹಂಗ ನಮ್ಮ ಮನ್ಯಾಗ ಅವಳ. ಹಾಂ, ನನ್ನ ಮಗನ ಜೊತೆ ತಪ್ಪು ಮಾಡಿದ್ಲು, ಮಾಡಿಲ್ಲ ಅಂತಲ್ಲ, ಮಾಡಿ ಅವನ ಮದುವೆ ಆಗಿ ಖುಷಿಯಾಗ ಅವಳೀಗ. ಹಾಂ, ಮದುವೆ ಆಯ್ತು ಅಂದ್ಬಿಟ್ಟು ನನ್ನ ಮಗನೂ ಏನು ತಪ್ಪು ಮಾಡ್ದಂಗಿಲ್ಲ, ಅವನು ಮಾಡೋಣ. ಇಬ್ರು ಮದುವೆ ಆಗಿ ಚೆನ್ನಾಗಿ ಅವ್ರೀಗ. ಹಾಂ, ಅದನ್ನೇ ಇಟ್ಕೊಂಡು ಇವರೆಲ್ಲ ರೋಡಾಗ ಅವಳು ಚೆನ್ನಾಗಳು ಇವಳು ಚೆನ್ನಾಗಳು ಇವ್ರ ಕಣ್ಣೆಲ್ಲ ಹಿಂಗೋಬಾರ್ದೇನ? ಹಾಂ, ಇವ್ರಿಗೆ ಕುಷ್ಠರೋಗಗಳು ಬರಬಾರ್ದು ರೋಗಗಳು ಬಂದು ಸಾಯ್ಬಾರ್ದೇನ ಇವು? ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.